Sir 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 sir, ಸ್ವಲ್ಪ ವಿಶ್ವನಾಥನ ಕರೀರಿ.
ಇಲ್ಲಪ್ಪ ಅವರು, ಇಲ್ಲಪ್ಪ ಅವರು ವ್ಯವಹಾರದ ಮೇಲೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಅಂದಾಗೆ ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಸರ್, ನಾವು ನಿಮ್ಗೆ ಎಲ್ಲಿ ಗೊತ್ತಾಗ್ತೀವಿ ಸರ್, ಎಲ್ಲಿ ಗೊತ್ತಾಗ್ತೀವಿ? ನಾವೊಬ್ರು ಶ್ರೀಮಂತರಾಗಿದ್ರೆ ನಾವು ನಿಮ್ಗೆ ಗೊತ್ತಾಗ್ತಿತ್ತು. ಆದ್ರೆ ನಾವೊಬ್ರು ಕಡು ಬಡವರು, ನಮ್ಮೆಲ್ಲ ಗುರ್ತೇಳಿ ಹಿಡಿತಾರೆ ಬಿಡಿ ಸರ್.
ನಾನು ಆ ರೀತಿಯ ವ್ಯಕ್ತಿ ಅಲ್ಲಪ್ಪ. ಓ, ತಿಳಿಯಿತು, ನೀನು ನಮ್ಮಣ್ಣನ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿರೋ ಸಂಭ್ರಮ್ ತಾನೆ?
Correct sir, correct. By the by, Vishwanath ಸರ್ಗೆ ಆಫೀಸ್ನಲ್ಲಿ ಅರ್ಜೆಂಟ್ ಕೆಲಸ ಇದೆ, ಬತ್ಲೆ ಬೇಗ ಬರಲ್ಬಿಡಿ.
ಆಗ್ಲಪ್ಪ ಆಗ್ಲಪ್ಪ, ಬಂದ್ಮೇಲೆ ಹೇಳ್ತೀನಿ.
ನಾನೀಗ ಹೋಗ್ತಾ ಇದ್ದೀನಿ.
ಆರ್ತಿ, ಆರ್ತಿ, ಯಾಕೆ ಒಂಟಿಯಾಗಿ ಕುಳ್ತಿದೀಯಾ?
ಡ್ಯಾಮಿಟ್, ನೀವು ಬ್ಯಾಂಗ್ಳೂರ್ಗೆ ಹೋಗ್ತೀನಿ ಅನ್ನೋ ವಿಚಾರ ಹೇಳಿದ್ರೆ ನಾನೇ ಡೈಮಂಡ್ ನೆಕ್ಲೆಸ್ ತಗೋಬಾ ಅಂತ ಹೇಳ್ತಿದ್ನಾ?
ನಾಗೋ, ನೀನೀಗ ತುಂಟ ಕೋಪ ಮಾಡ್ಕೋತಿ ಅಂತ ನಂಗೆ ಗೊತ್ತಿತ್ತು. ಅದಕ್ಕೆ ನೋಡು, ಗೋಲ್ಡ್ ಚೈನ್ ತಂದಿದ್ದೀನಿ.
ಈ ಗೋಲ್ಡ್ ಚೈನ ಇದೆಲ್ಲ ನಾನು 5 ವರ್ಷದ ಮಗು ಇದ್ದಾಗಲೇ ಆಟ ಆಡಿ ಬಿಸಾಕಿದ್ದೀನಿ. ನನ್ಗೇನಿದ್ರು ಈಗ ಡೈಮಂಡ್ ನೆಕ್ಲೆಸ್ಸೇ ಬೇಕು.
ನಾಗೋ, ಓದರದ ನೆಕ್ಲೆಸ್ ತಂದ್ರೆ ನನ್ನ ತಮ್ಮನ ಆಪರೇಷನ್ ಹಣ ಬೇಡವೇನೆ?
ತಮ್ಮ ತಮ್ಮ ತಮ್ಮ, ನೀವು ನೋಡಿದ್ರೆ ನಿಮ್ ತಮ್ಮನ ಮೇಲೆ ಪ್ರಾಣ ಇಟ್ಕೊಂಡಿದ್ದೀರಾ. ಸರಿ, ಈ ಮನೇಲಿ ಜಗಳ ಆದಾಗ, ಏನಾದ್ರೂ ಸಮಸ್ಯೆಗಳಾದಾಗ ಶಾಂತಿ ಮತ್ತೆ ಪ್ರೀತಿಯಿಂದ ನಿಮ್ ತಮ್ಮ ಸಮಾಧಾನ ಹೇಳ್ತಾ ಇದ್ದಿದ್ದು ಮನ್ಸಲ್ಲಿರೋ ಪ್ರೀತಿಯಿಂದಲ್ಲ ರೀ, ಅವನಲ್ಲಿರೋ ಕಾಮದ ದೃಷ್ಟಿಯಿಂದ ರೀ.
ನಾಗಲಕ್ಷ್ಮಿ, ನನ್ನ ತಮ್ಮನ ನಡತೆ ಬಗ್ಗೆ ನಾನು ಮಾತಾಡಿದ್ರೆ ನಿನ್ನ ನಾಲ್ಗೆ ಬಿಡ್ತೀನಿ. ಸರ್, ನನ್ನ ತಮ್ಮ ಕಾಮುಕನಲ್ಲ, ಪ್ರೀತಿ ವಾಸಲೇಖ ಕಾಡುವ ಕಿರಿಯ ಮಗ. ಆ ಲಕ್ಷ್ಮಣನಿಗಿಂತಲೂ ಒಂದು ಕೈ ಮೇಲೆ ಕಣೆ.
ಅಯ್ಯೋ ಅಯ್ಯೋ ದೇವ್ರೆ, ನಾನ್ ನಿಮಗೆ ಹೇಗೆ ಹೇಳಲಿ? ನನ್ನ ಶೀಲನ ನಾನು ಹೇಗೆ ಕಾಪಾಡ್ಕೊಳ್ಳಿ?
ನಾನು ಹೇಳ್ತಾ ಇರೋದೆಲ್ಲ ಸತ್ಯ ರೀ, ನನ್ನ ಮಾತನ್ನ ನಂಬಿ ನೋಡಿ. ಅವನ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಕೂಡ ಅವನು ಬಲತ್ಕರಿಸೋದಕ್ಕೆ ಬೇರೆ ಕಿರು ನೋಟನ ಸಹಿಸೋಕ್ಕಾಗಲ್ಲ, ಆಗಲ್ಲ.
ನಾಗೋ, ಸಮಾಧಾನ ತನ್ಕೋ. ನನ್ನ ತಮ್ಮ ಮಗುನಷ್ಟೇ ಮುಗ್ದಾನೆಂದು ತಿಳಿದಿದೆ. ಆದ್ರೆ ಇಂಥ ನೀಚ ಕಾರ್ಯಕ್ಕೆ ಕೈ ಹಾಕಿದಾನೆ ಅಂದ್ರೆ ನಾನು ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡ್ಬೇಕು. ಧೈರ್ಯವಾಗಿರು ನಾಗೋ.
ಅದಾಗಲ್ಲ ರೀ.
ಅಣ್ಣ, ಯಾವಾಗ ಬಂದೆ ಅಣ್ಣ? ಹಾ, ನಿಮ್ಮ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿಂದ ನನ್ನ ಸಂಭ್ರಮ್. ಅವನು ಬಂದು ನಿಮ್ಮನ್ನ ಆಫೀಸ್ ಹತ್ರ ಬೇಗ ಬರೋದಿಕ್ಕೆ ಹೇಳ್ಬಿಟ್ಟು ಹೋದ್ನಣ್ಣ.
ಹೌದೇ? ಓಕೆ ನಾಗೋ, ಆಫೀಸ್ ಹತ್ರ ಹೋಗಿದ್ ಬಂದ್ಬಿಡ್ತೀನಿ ಕಣೆ, ಜೋಪಾನ ಕಣೆ.
ರೀ ಪ್ಲೀಸ್, ದಯವಿಟ್ಟು ನಾನೊಬ್ಳನ್ನ ಮಾತ್ರ ಈ ಮನೇಲಿ ಬಿಟ್ಟು ಹೋಗ್ಬೇಡಿ. ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡೋಗಿ ಪ್ಲೀಸ್ ರೀ. ನನ್ನನ್ನು ಬಿಟ್ಟು ಹೋಗ್ಬೇಡಿ, ನಂಗೆ ತುಂಬ ಭಯ ಆಗುತ್ತೆ. ಪ್ಲೀಸ್ ನನ್ನನ್ನು ಬಿಟ್ಟು ಹೋಗ್ಬೇಡಿ
Don't worry ನಾಗೋ, ಬೇಗ ಬಂದ್ಬಿಡ್ತೀನಿ ಕಣೆ.
ರೀ. ನನ್ನ ಮಾತು ಕೇಳ್ರಿ. ಇದೇ ನನಗೆ ತಕ್ಕ ಸಮಯ. ಅಮ್ಮ, ಅಯ್ಯೋ ಯಾಕೋ ತುಂಬ ತಲೆ ಸುತ್ತದ ಇದೆಯಲ್ಲ.
ಅದಕ್ಕೆ ಏನಾಗ್ತಿದೆ? ಅದಕ್ಕೆ ಬನ್ನಿ ಕೂತ್ಕೊಳ್ಳಿ.
ಅಮರ್ ಬೇಡ ಅಮರ್, ಹೀಗೆ ನೀನು ತೋಳಲ್ಲೇ ಇರ್ತೀನಿ. I love you Amar.
ಅದಕ್ಕೆ ನೀವು ಹೆಣ್ಣಲ್ಲ, ಸ್ತ್ರೀ ಧರ್ಮಕ್ಕನುಸಾರವಾಗಿ ಜನಿಸಿರುವ ಹೆಣ್ಣಲ್ಲ, ಮಾನವ ಜನ್ಮದಲ್ಲಿ ಜನಿಸಿರುವ ಮಾನಗೆಟ್ಟ ಹೆಣ್ಣು.
Amar, ನೀನು ಏನು ಬೇಕಾದರೂ ಅನ್ನು. ನೋಡು, ಕೊನೆಯದಾಗಿ ನಾನು ನಿನ್ನನ್ನು ಕೇಳ್ಕೊತಾ ಇದ್ದೀನಿ, ನನಗೆ ಸಂತಾನ ಫಲ ನೀಡ್ತೀಯ ಅಲ್ವಾ? ಹಾಂ, ತಳ್ಬಿಡು.
ಥು, ನಾಯಿ ಮತ್ತೊಮ್ಮೆ ಕೇಳಿದ್ರೆ ನಾಲ್ಗೆ ಕೊಯ್ದು ಬಿಡ್ತೀನಿ ರೇಷ.
ನಾನಾಗ ನಾನು ಒಲಿದು ಬಂದರೆ ನನ್ನನ್ನೇ ತಿರಸ್ಕರಿಸ್ತಿದ್ಯಲ್ಲ, ಅದ್ರ ಪ್ರತಿಫಲನ ಈಗ ಅನುಭವಿಸು ನೀನು.
ಅದ್ಕಮ್ಮ ಬೇಡಿ, ಅದ್ಕಮ್ಮ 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 ಬೇಡಿ ಬೇಡಿ, ಅದ್ಕಮ್ಮ ಅದ್ಕಮ್ಮ ಬೇಡಿ, ಅದ್ಕಮ್ಮ ಅದ್ಕಮ್ಮ.
ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ, ಕಾಪಾಡಿ, ಯಾರಾದ್ರೂ ಬಿಡು ನನ್ನ ಪಾಪಿ, ಬಿಡು ನನ್ನ, ಯಾರಾದ್ರೂ ಕಾಪಾಡಿ.
ಮೇಡಮ್ ಮೇಡಮ್ ಮೇಡಮ್, ಏನಾಯ್ತು ಮೇಡಮ್, ಏನಾಯ್ತು?
ಅಯ್ಯೋ ಸರ್, ಅಯ್ಯೋ.
ಇವರು ನಿಮ್ಮ ಮೈದೆ ತಾನೆ?
ಹೌದು ಹೌದು ಸಂಭ್ರಮ, ಅಲ್ಲಿ ಬರೋದು ಒಂದೇ ಒಂದು ಕ್ಷಣ ತಡವಾಗಿದ್ರು. ಪಾಪಿ ನನ್ನ.
ಯಾಪಿ ಯಾರು ಇಲ್ಲದ ಸಮಯ ನೋಡಿ ನಿಮ್ಮ ಮಧ್ಯೆ ಸೀಲನೆ ಹಾಳು ಮಾಡಕ್ ನೋಡ್ತಿದ್ಯಾ?
ಇಲ್ಲಪ್ಪ, ಅದಕ್ಕೆ ತಲೆ ಸುತ್ತು ಎಂದುದಕ್ಕೆ.
ನಾಗೋ, ನಾಗಲಕ್ಷ್ಮಿ, ಏನು ನಿನ್ ವ್ಯವಸ್ಥೆ? ಯಾಕೆ ಹೇಳ್ತಿದ್ಯಾ?
ಬಂದ್ರೇನ್ರಿ? ಬಂದ್ರ? ನಾನು ನಿಮ್ಮನ್ನ ಹೇಗೆಲ್ಲ ಬೇಡ್ಕೊಂಡೆ, ಈ ಮನೇಲಿ ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ ಅಂತ. ನೋಡಿ, ಸಂಭ್ರಮ ಬಂದಿಲ್ಲ ಅಂದಿದ್ರೆ.
ಹೌದು ಸಾರ್, ಹೌದು, ನಾನು ಇದೇ ಬೀದಿಲಿ ಬರ್ತಾ ಇದ್ದೆ. ಅಷ್ಟರಲ್ಲಿ ಮೇಡಮ್ ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ಕೊಂಡ್ರು. ಅಷ್ಟರಲ್ಲಿ ಈ ನಿಮ್ ತಮ್ಮನ ಮುಖೋಡ ಧರಿಸಿರೋ ಈ ಕಾಮುಕ ಚಿಚಿ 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 ಚಿ ಹೇಳ್ಬಾರ್ದು ಸಾರ್, ಹೇಳ್ಬಾರ್ದು.
ಅಣ್ಣ ನಂಬದಿರಣ್ಣ, ಇದೆಲ್ಲ ಸುಳ್ಳು. ಅತ್ತಿಗೆ ಎಂದಿದ್ರು ತಾಯಿ ಎಂದು ತಿಳಿದಿರುವ ತಮ್ಮ ನಾನಣ್ಣ, ಕಾಮುಕನಲ್ಲ ಅಣ್ಣ, ಕಾಮುಕನಲ್ಲ. ಅದಕ್ಕೆ ತಲೆ ಸುತ್ತದೆ ಎಂದುದಕ್ಕೆ ಕೆಳಗೆ ಕೂರ್ಸಕ್ ಹೋದೆ ಅಣ್ಣ, ಅಷ್ಟೇ.
ನೀನನ್ನು ನಂಬೇಕಾ ಬಿಡ್ಬೇಕೆಂಬುದು ಇವಳು ಒಡೆದಿರುವ ಬಳೆ, ಅಳಿಸಿರುವ ಕುಂಕುಮ, ಕಿತ್ತಿರುವ ಮುಡಿ ಹೇಳ್ತಿದ್ದಾರಪ್ಪ. ಛೀ ಪಾಪಿ, ನನ್ನ ತಮ್ಮ ಅಂತ ಗುಣವಂತ, ಇಂಥ ಗುಣವಂತ, ಸ್ವಾಭಿಮಾನಿ ಅಂತ ಹೇಳ್ಕೊಂಡು ಹೆಮ್ಮೆ ಪಡ್ತಿದ್ನಲ್ಲೋ, ನನ್ನ ಆಸೆಗೆ ಕಪ್ಪು ಮಸಿ ಬಳ್ಬಿಟ್ಟಿಯಲ್ಲ ನೀಚ.
ಅಣ್ಣ ಅಣ್ಣ, ಅಷ್ಟ ದಿಕ್ಕುಗಳು ಸೂರ್ಯಚಂದ್ರರು ನೀತಿ ನಿಯಮಗಳನ್ನು ಬದಲಿಸಿದರು. ನಿನ್ನೊಟ್ಟಿಗೆ ಬೆಳೆದ ಈ ಪಾಪಿ ತಮ್ಮ ಹೊತ್ತಿಗೆ ತಮ್ಮನೆಂದು ಕನಿಕರಿಸಿದನೆ ವಿನ ಆದರದಿಂದಲ್ಲ ಅಣ್ಣ, ಆದರದಿಂದಲ್ಲ.
ರೀ
ನಂಬದಿರಣ್ಣ, ಹೊತ್ತಿಗೆ ಮಾಯಜಾಲವನ್ನು ನಂಬದಿರಣ್ಣ.
ರೀ ನೋಡಿ, ಈ ಒಂದು ಮೋಸ್ಟ್ಲಿ ಕಣ್ಣೀರಿಗೆಲ್ಲ ನೀವು ಕರಗಬೇಡಿ. ಈ ಪಾಪಿನೇ ಸರಿ ಇಲ್ಲ. ಅಯ್ಯೋ ಪಾಪಿ, ನನ್ನ ತಮ್ಮ ಎಲ್ಲಿ ನೊಂದ್ಕೋತಾನೋ ಅಂತೇಳಿ ನಿನ್ಗೋಸ್ಕರ ಆಟೋ ತೆಗೆದುಕೊಟ್ರು. ನಾನು ನನ್ನ ಮೈದುನ ಅನಾರೋಗ್ಯದಿಂದ ನರಳ್ತಿದ್ದಾನೆ ಅಂತ ಬೇಗ ಗುಣವಾಗ್ಲಿ ಅಂತ ಕಂಡು ಕಂಡು ದೇವ್ರುಗಳಿಗೆಲ್ಲ ಹರಕೆ ಹೊತ್ತು ಉಪವಾಸ ವ್ರತ ಮಾಡಿದ್ರೆ ನಿನ್ನೊಳಗೆ ಇಂಥ ಕಾಮಂದದ ಒಳಗಣ್ಣಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೋ. ಛೇ!
ಅಯ್ಯೋ ದುರ್ವಿಧಿಯೇ, ತಾಯಿಯ ಮುಖ ಕಾಣದೆ ಬೆಳೆದ ಈ ತಬ್ಬಲಿಗೆ ಅತ್ತಿಗೆ ಎತ್ತಮ್ಮನೆಂದು ಬಗೆದವಳೆ, ಅನೈತಿಕ ಸಂಬಂಧವನ್ನು ಬಗೆದವಳ. ಈ ನುಡಿ ಕೇಳಕ್ಕಿಂದು ಬದುಕಿಸಿರುವ ನನ್ನ ದೇವರೇ.
ಹೌದು ಬಾಬಾ, ಅವ್ರು ಹೇಳ್ತಾ ಇರೋದು ಸತ್ಯ. ನಾನು ಬಾಗ್ಲಲ್ಲೇ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡಿದ್ದೀನಿ. ಅಕ್ಕ, ನಾವು ಈ ಮನೇಲಿ ಇರೋದು ನಿನಗಿಷ್ಟ ಇಲ್ಲ ಅಂದರೆ ಹೇಳ್ಬಿಡಕ್ಕ, ಎಲ್ಲಾದ್ರೂ ದೂರ ಹೋಗ್ತೀನಿ. ಆದರೆ ಇಂಥ ಏಸ್ಗೆ ಕೆಲಸ ಮಾಡೋದಕ್ಕೆ ನಿನಗೆ ಸ್ವಲ್ಪ ನಾಚಿಕೆ ಆಗೋದಿಲ್ವೇನಕ್ಕ?
ಛೀ ಪಾಪಿ! ಅಯ್ಯೋ ನೋಡ್ರಿ ನೋಡಿ, ಇಂಥ ನೀಚ ಕೆಲ್ಸಕ್ಕೆ ಇವಳ್ದು ಕೂಡ ಕುಮ್ಮಕ್ಕಿದೆ ಅಂತ ಕಾಣಿಸುತ್ತೆ.
ಆರ್ತಿ, ನಾಗಲಕ್ಷ್ಮಿ, ಮಕ್ಕಳಾಗ್ಲಾರು ಬುದ್ಧಿ ಬರ್ಲಿಲ್ವಮ್ಮ?
ಬುದ್ಧಿ
ಬುದ್ಧಿ
ಈ ಮಾನವಂತರ ಮನೆಯ ಮಕ್ಕಳ ನೆತ್ತರಿಗೆ ಎಷ್ಟೆಷ್ಟ ವಿಷ ಬೆರೆಸಬೇಕು ಅಂತ ಬಹುಬುದ್ಧಿಯು ಬೆಳೆಸಿದನ ಈ ನಿನ್ನ ಮುದ್ದಿಯ ಕಿರಿ ಮಗ ಅಮರ್.
ಏನು ಅಮರ್, ಏನಪ್ಪ ಈ ಮನೆ ದಿನ ದಿನ ದಿನಕ್ಕೆ ಕುರುಕ್ಷೇತ್ರವಾಗುತ್ತಿದೆಯೋ?
ಅಪ್ಪ ಸಾಕು ನಿಲ್ಸಿ. ನನ್ನ ಅಮರ ಈ ಮನೆತನದ ಗೌರವ ಘನತೆ ಉಳಿಸುವ ಮಗನಾಗ್ತಾನೆ ಅಂತ ಹೇಳಿದ್ರೆ, ಆದ್ರೆ ಈ ಪಾಪಿ ಹತ್ತಿಗೆಯನ್ನು ಬಲಾತ್ಕರಿಸಲು ಬೆಂಗಳೂರಿನಿಂದ ಬಂದ ನನ್ನನ್ನು ಬೇಗ ಆಫೀಸ್ಗೆ ಕಳಿಸಿ. ಇತ್ತ ಮನೆಯಲ್ಲಿ ಯಾರಿಲ್ಲ ಸಂದರ್ಭ ನೋಡಿ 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 ಹೇಗೆ ಪರಿಸಿದೆ ಕಾಮಂದ ಮೃಗ.
ಅಮರ್, ಇವರೆಲ್ಲ ಹೇಳ್ತಾ ಇರೋದು ಸತ್ಯವಪ್ಪ?
ಇಲ್ಲಪ್ಪ ಇಲ್ಲ, ಸಲ್ಲದ ಅಸತ್ಯ ಅನೀತಿಯನ್ನು ಮತ್ತೆ ಮತ್ತೆ ನನ್ನ ಕರ್ಣ ಕಪಟಗಳಿಗಿರಿಸುವ ಬದಲು ನನ್ನನ್ನು ಒಂದೇ ಬಾರಿ ಕೊಂದು ಬಿಡಿ ಅಪ್ಪಾಜಿ, ಕೊಂದು ಬಿಡಿ.
ಏ ಅಮರ್, ನಾಟಕನ ಬಹು ಚೆನ್ನಾಗಿ ಆಡ್ತದೆ ಕಣ. ಸರ್, ಬಲ ಬಿದ್ದ ಮೀಕ ತಪ್ಪಿಸ್ಕೊಳ್ಳಲು ಪದ ಹುಡುಕ್ತದೆ. ಬೇಗ ಎತ್ತಿಸ್ಕೊಳ್ಳಿ ಸಾರ್, ಎತ್ತಿಸ್ಕೊಳ್ಳಿ.
ಏ ಸಂಭ್ರಮ್, ನೀನು ಸರಿದ್ಯ ಬೆಳಕ, ನೀನ್ಯಾರು? ಅಮರ್ ಹೇಳಪ್ಪ, ಈ ಎತ್ತ ತಂದೆಯ ಮೇಲೆ ಆಣೆ ಮಾಡಿ ಹೇಳೋ, ನೀನು ಎತ್ತ ತಂದೆಯ ಮೇಲೆ ಅಸತ್ಯವೋ ಸತ್ಯವೋ ನನಗೊಂದೂ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಅಪ್ಪಾಜಿ, ಕಂಠಿ ಹಾರವನ್ನು ನಿರ್ಜೀವ ಹಂಸ ಪಕ್ಷಿಯೊಂದು ನುಂಗಿ ಜೀವಂತವಾಯಿತೆಂದು ಆ ವಿಕ್ರಮಾದಿತ್ಯನು ಹೇಳಿದಾಗ ಯಾರು ನಂಬಲಿಲ್ಲ ಅಪ್ಪಾಜಿ, ಯಾರು ನಂಬಲಿಲ್ಲ. ಹಾಗೆ ಈ ಸಂದರ್ಭಕ್ಕೆ ತಕ್ಕ ಉತ್ತರ ನನ್ನಲ್ಲಿಲ್ಲ ಅಪ್ಪಾಜಿ, ನನ್ನಲ್ಲಿಲ್ಲ.
ಮಾವಯ್ಯ ನೋಡಿ, ಈ ಪಾಪಿ ತನ್ನ ಪಾಪ ಕೃತ್ಯದಿಂದ ಮರೆ ಮಾಚೋದಕ್ಕೆ ಇದೊಂದು ನೆಪ ಹೇಳ್ತಿದ್ದಾನಷ್ಟೇ. ಈ ಸಂಭ್ರಮ ಏನಾದ್ರೂ ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದ್ರೆ ನಾನ್ ಖಂಡಿತವಾಗ್ಲೂ ಜೀವಂತವಾಗಿ ಉಳಿತಿರ್ಲಿಲ್ಲ ಮಾವಯ್ಯ, ಉಳಿತಾ ಇರ್ಲಿಲ್ಲ.
ಸಮಾಧಾನ ತನ್ಕೋ ನಾಗಲಕ್ಷ್ಮಿ, ಸಮಾಧಾನ ಮಾಡ್ಕೋ. ಅಪ್ಪ, ಈ ಮನೆಯಲ್ಲಿ ಇನ್ನೊಂದು ಕ್ಷಣ ನಾವಿರಲ್ಲ. ಈ ಕಾಮದಲ್ಲಿ ನಿಂತ್ಕೊಂಡು ಸಾಯ್ಲೆ.
ಬೇಡ ಅಣ್ಣ, ಬೇಡ. ಈ ಮನೆಯಲ್ಲಿ ಗುರು ಹಿರಿಯಂದ್ರು ತಾತಂದ್ರು ಬಾಳಿದ ಮನೆ ಅಣ್ಣ ಇದು. ಈ ಮನೆನ ನನ್ನಂತ ನಿಷ್ಕಳಂಕನಿಗೆ ಕೊಟ್ಟು ಈ ಗರತಿ ಗಂಗವ್ವನೊಡನೆ ನೀನು ದೂರ ಹೋಗ್ಬೇಡ ಅಣ್ಣ, ದೂರ ಹೋಗ್ಬೇಡ. ನೀವೇ ನೀವೇ ಇಲ್ಲಿದ್ಬಿಡಿ. ನಾನು ನನ್ನ ಹೆಂಡತಿಯೇ ಬಹು ದೂರ ಹೋಗಿ ವನವಾಸ ಮಾಡ್ತೀವಣ್ಣ, ವನವಾಸ ಮಾಡ್ತೀವಿ.
ರೀ ನೋಡಿ, ಇಂಥ ಮನೆಯಲ್ಲಿ ಇಂಥ ಪಾಪಿಗಳು ಇರೋದ್ ಬೇಡ, ಎಲ್ಲಾದ್ರೂ ಹೋಗಿ ನಾಶವಾಗೋಗ್ಲಿ. ಆದ್ರೆ ನಾವು ಮಾತ್ರ ಇಲ್ಲೇ ಇರೋಣ.
ಕರೆಕ್ಟಾಗಿ ಹೇಳಿದ್ರೆ ಮೇಡಮ್, ಕರೆಕ್ಟಾಗಿ ಹೇಳಿದ್ರೆ. ಈ ಕಾಮಂದ ಮುಳ್ಳು ನಿಮ್ಮಂತರ ನೋಡೋದು ನಿನ್ನ ನಡುವೆ ಬಹಳ ಸರಿ ಇಲ್ಲ ಮೇಡಮ್, ಬಹಳ ಸರಿ ಇಲ್ಲ.
ಅಮರ್, ಏನಪ್ಪ ಇದೆಲ್ಲವ? ಇವತ್ತು ರಿಟೈರ್ಡ್ ಆದ ಕಣೋ. ನಾವು ಅಪ್ಪ ನಡಿಯಪ್ಪ, ನಾನು ಕೂಡ ನಿಮ್ಮ ಜೊತೆಲೆ ಬರ್ತೀನಿ, ನಡಿಯಪ್ಪ. ಸಾಕು
ಅಪ್ಪ, ಎಲ್ಲಿ ಹೋಗ್ತೀರಾ? ನೀವೇನಾದ್ರೂ ಈ ಮನೆ ಬಿಟ್ಟೋದ್ರೆ ನಾವು ಸಹ ಮನೆ ಬಿಟ್ಟು ಹೋಗ್ತೀವಿ.
ಸುಮ್ನೆ ಇರ್ರಿ, ಹೋದ್ರೆ ಹೋಗ್ತವೆ ಪೀಡೆಗಳು.
ಅಪ್ಪಾಜಿ, ಅಲ್ಲಿ ಬದುಕಲು ನಾವು ಸೂರು ಸಿಗುವುದೋ ಇಲ್ಲವೋ? ಅಪ್ಪಾಜಿ, ನನ್ನನ್ನ ಚಿಕ್ಕಂದಿನಿಂದ ಬೆಳೆಸಿ ಇಷ್ಟು ದೊಡ್ಡವನಾಗಿ ಮಾಡಿದೀರಾ. ಆದರೆ ಕೊನೆಗಳಿಗೆಯಲ್ಲಿ ನಿಮ್ಮನ್ನು ಸಾಕಿಕೊಳ್ಳುವ ಅವಕಾಶ ವಂಚಿತನಾದೆ ಅಪ್ಪಾಜಿ. ನನ್ನನ್ನ ಕ್ಷಮಿಸ್ಬಿಡಿ ಅಪ್ಪಾಜಿ.
ಅಮರ್.
ಅಣ್ಣನೊಂದಿಗೆ ಇಲ್ಲೇ ಸುಖವಾಗಿರಿ ಅಪ್ಪಾಜಿ, ನೀವು ಇಲ್ಲೇ ಸುಖವಾಗಿ.
ಇಲ್ಲ ಮಗನೇ, ಇಲ್ಲ, ನೀನಿಲ್ಲದ ಮನೆ ಮಸಾಣವೇ ಇದು, ಮಸಾಣದ ತರವೇ. ಅಮ್ಮ ಆರ್ತಿ, ನನ್ನ ಬಟ್ಟೆಗಳು ತಗೋಬಮ್ಮ, ನಾನು ನಿಮ್ಮೊಡನೆ ಬರ್ತೀನಿ, ತಗೋಬಮ್ಮ.
ಹಾಗೆ ಆಗ್ಲಿ ಮಾವ.
ನೀವೆಲ್ಲಿ ಹೋಗ್ತೀರಾ? ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲಿ.
ವಿಶ್ರಾಂತ್ ಸಾರ್, ಎತ್ತಡಿಸ್ಬೇಡಿ ಸರ್. ತಂದೆ ಹಿರಿಯ ಮಗನ ಜೊತೆ ಇದ್ರೆ ಇಣ್ಣನೇ ಬೆಲ್ವದಂತೆ. ನೋಡಿ ಸಾರ್, ಅವ್ರನ್ನ ಮನೆಯಿಂದ ಹೊರಗಟ್ಟಿದ್ರೆ ಪಾಪ ಸುತ್ಕೊಬೇಡಿ ಸಾರ್, ಪಾಪ ಸುತ್ಕೊಳ್ಬೇಡಿ.
ಕರೆಕ್ಟ್ ಸಂಭ್ರಮ್, ಕರೆಕ್ಟ್.
ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲಿ. ನೀವೇನಾದ್ರೂ ಈ ಮನೆ ಬಿಟ್ಟೋದ್ರೆ ನಾವು ಸಾವು ಬಿಟ್ಟು ಹೋಗ್ತೀವಿ.
ಬೇಡಪ್ಪ ಬೇಡ, ನೀವು ಇದೇ ಮನೇಲಿ ಇರ್ರಿ, ನಾನು ಅಮರುವೆ, ಎಲ್ಲಾರು ಅಂಬ್ಲಿ ಕುಡ್ಲಿ, ಸೂರಲ್ಲಾರು ಬದುಕ್ತೀವಿ, ಮಸಾಲೆಲ್ಲಾರು ಬದುಕ್ತೀವಿ, ನೀವು ಚೆಂದಾಗಿರ್ರಪ್ಪ.
ಮಾವಯ್ಯ ನೋಡಿ ಮಾವಯ್ಯ, ಈ ಮನೇಲಿ ನೆಮ್ಮದಿಯಾಗಿ ಸಂತೋಷವಾಗಿರಿ, ನಾವೇ ಎಲ್ಲಾದರೂ ದೂರ ಹೋಗ್ತೀವಿ. ಮಾವಯ್ಯ, ನೀವು ಹೇಳ್ದಂಗೆ ಭೂಮಿ ತೂಕದ ಹೆಣ್ಣಾಗಿ ಸತ್ಯ ಸತ್ಯತೆಯಾಗಿ ನನ್ನ ಗಂಡನ ಜೊತೆ ನಾನು ಹೋಗ್ತಾ ಇದ್ದೀನಿ. ನನಗೆ ಆಶೀರ್ವಾದ ಮಾಡಿ ಕಳಿಸಿ ಮಾವಯ್ಯ, ಕಳಿಸಿ.
ಅಪ್ಪಾಜಿ, ಇವರೆಲ್ಲ ನನ್ನನ್ನು ಅಪರಾಧಿ ಎಂದು ಎಷ್ಟೇ ದೂಷಿಸಿದರು ನೀವು ಮಾತ್ರ ಕಿವಿ ಕೊಡದೆ ನಂಬದಿರಿ ಅಪ್ಪಾಜಿ. ಅದೇ ನನ್ನ ಮನಸ್ಸಿಗೆ ಶಾಂತಿ ಅಪ್ಪಾಜಿ, ಶಾಂತಿ ಅಪ್ಪಾಜಿ. ಕೊನೆಗಳಿಗೆಲ್ಲಿ ಆಶೀರ್ವದಿಸಿ ಅಪ್ಪಾಜಿ, ನಮ್ಮ ಸತ್ಯತೆಗೆ ಜಯ ಸಿಗಲೆಂದು ಹಾರೈಸಿ ಅಪ್ಪಾಜಿ.
ಹೇಳಿ ಹೇಳಮ್ಮ, ಹೇಳ್ರಿ. ಹೋಗ್ ಬನ್ನಿಯಪ್ಪ, ನಿಮ್ಮ ಧರ್ಮ ನಿಮ್ಮನ್ನು ಕಾಪಾಡುತ್ತದೆ, ಹೋಗ್ ಬನ್ನಿಯಪ್ಪ.
ಅಪ್ಪ
ಮಗನೇ.
ಬಾಳೆಂಬಾಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಇಂದಲ್ಲ ನಾಳೆ ಸಾಯೋದು ಎಲ್ಲರೂ, ಏನಾದರೀಗ ನಿನ್ನನ್ನು ಮರೆಯರು. ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು.
ಅಮರ್,
ಸದ್ಯ ಒದಗಿ ಬಂದಿದ ಗಂಡಾಂತರಗಳು ತೊಲಗುದು. ಅಪ್ಪಾಜಿ, ನಿನ್ನ ಅಮರ ಈ ಮನೆತನದ ಗೌರವ ಘನತೆ ತೊಡೆದು ಕೊರಗದ ಬೇಡಿ. ನಾನಿದ್ದೇನೆ, ಬನ್ನಿ ಊಟ ಮಾಡೋಣ. ಸಂಭ್ರಮ್, ಯಾವ ಜನ್ಮದ ಪುಣ್ಯನೋ ಏನೋ, ಇನ್ ಮುಂದೆ ನೀನು ಈ ಮನೆಯ ಕಿರಿಮಗನಂತೆ ಇರೋ.
ಆಯ್ತು ಸರ್, ಆಯ್ತು, ಸರಿ ಸರ್, ಸರಿ ಸರಿಯಾಗಿ ಹೇಳಿದ್ರಿ ಸರ್, ಸರಿಯಾಗಿ ಹೇಳಿದ್ರಿ.
ಸಂಭ್ರಮ್, ನನ್ನ ಗಂಡ ಯಾವತ್ತಿದ್ರೂ ಸರಿಯಾಗೇ ಹೇಳ್ತಾನೆ. ಹೌದು, ಇನ್ಮೇಲೆ ಇದು ನಿಮ್ಮನೆ ಅನ್ಕೊಳ್ಳಿ. ಬನ್ನಿ, ಬಿಸಿ ಬಿಸಿ ಸಿಹಿ ಅಡಿಗೆ ಮಾಡಿ ಬಡಿಸ್ತೀನಿ, ಊಟ ಮಾಡೋರಂತೆ.
ಓಕೆ.
ಅಮರ್, ಅಮರ್, ಆ ದೇವರು ನಿನ್ನ ಬಾಳ ಪುಟವನ್ನು ಏನಂತೂ ಬರ್ದಮ್ಮ. ಅನಾರೋಗ್ಯವನ್ನು ಹೊತ್ತು ವಂಶದ ಕುಡಿಯನ್ನು ಜೋಪಾನವಾಗಿ ಕಾಪಾಡಬೇಕು ಅಂತ ಹೇಳಿ ಮನೆ ಬಿಟ್ಟು ಹೋದಿಯಪ್ಪ ಅಮರ್, ಮನೆ ಬಿಟ್ಟು ಹೋದಿಯಪ್ಪ. ಅಯ್ಯೋ ದೇವ್ರೇ, ನೀನಿರುವುದು ಸತ್ಯವಾದರೆ ನಾನು ಸತ್ತ ನಂತರ ಅಮರನೇ ಕೊಳ್ಳಿಡುವಂತೆ ಆಗಲಿ ಅಪ್ಪ, ಅಮರನೇ ಕೊಳ್ಳಿಡುವಂತೆ ಆಗಲಿ.
ಕೃಷ್ಣ.